Hi friends, welcome back. ಇವತ್ತು ನಾಟಿ ಸ್ಟೈಲಲ್ಲಿ ಎಗ್ಗರೈಸ್ ಮಾಡೋಣ ಅಂತ ಹೊರಟಿದ್ದೀನಿ. ಅದಕ್ಕೆ ಬೇಕಾಗಿರೋ ಅಂಥ ಐಟಮು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಹಾಗೆ ನಿಂಬೆಹಣ್ಣು, ಹಾಗೆ ಧನಿಯಾ ಪುಡಿ ಮತ್ತು ಖಾರದ ಪುಡಿ ಎರಡೂ ಕೂಡ ಅರ್ಧ ಅರ್ಧ ಚಮಚ ತೊಗೊಂಡಿದ್ದೀನಿ. ಹಾಗೆ ಗರಂ ಮಸಾಲ, ಇದು ಗರಂ ಮಸಾಲ ತೇಜು ಅವ್ರದ್ದು, ನೀವು ಯಾವ್ದು ಬೇಕಾದ್ರೂ ತೊಗೊಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಬಿಸಿ ರೈಸು. ಮಾಡೋದು ನೋಡೋಣ ಬನ್ನಿ. ಇವಾಗ ಹಸಿರು ಮೆಣಸಿನ್ಕಾಯಿ ಚೆನ್ನಾಗಿ ಕಾದಿದೆ. ಈರುಳ್ಳಿ ಒಂದು ಚಿಟಿಕೆನ ಉಪ್ಪನ್ನು ಉದುರಿಸ್ಕೊಳ್ಳಿ, ಬೇಗ ಬಾಡುತ್ತೆ ಈರುಳ್ಳಿ ಆಗಲಿ ಹಸಿರು ಮೆಣಸಿನ್ಕಾಯಿ ಆಗಲಿ. ಪುದೀನನ ಇವಾಗಲೇ ಹಾಕ್ಕೊಳ್ಳಿ, ಅದು ಸ್ಮೆಲ್ಲೆಲ್ಲ ನೀಟಾಗಿ ಹಸಿ ಸ್ಮೆಲ್ ಹೋಗುತ್ತೆ. ಕೊತ್ತಂಬರಿನ ಸ್ವಲ್ಪ ಮಟ್ಟಿಗೆ ಮಾತ್ರ ಹಾಕ್ಕೊಳ್ಳಿ, ಸ್ವಲ್ಪ ಲಾಸ್ಟಿಗೆ ಹಾಕೊಳ್ಳೋಕೆ ಇಟ್ಕೊಳ್ಳಿ. ನಾಲ್ಕು ಮೊಟ್ಟೆನ ಸೇರಿಸ್ಕೊಂಡಿದ್ದೀನಿ ನಾನು, ನೀವು ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಖಾರನ ನೋಡಿ ಹಾಕ್ಕೊಳ್ಳಿ, ತುಂಬ ಖಾರ ತಿನ್ನೋರು ಸ್ವಲ್ಪ ಜಾಸ್ತಿನೇ ಖಾರ ಹಾಕ್ಕೊಳ್ಳಿ, ಇಲ್ಲ ಖಾರ ಬೇಡ ಅನ್ನೋರು ಕಡಿಮೆನೇ ಹಾಕ್ಕೊಳ್ಳಿ. ಲೈಟಾಗಿ ಗರಂ ಮಸಾಲ ಒಂದು ಸ್ವಲ್ಪ, ಸ್ವಲ್ಪ ಸ್ವಲ್ಪ ಸಾಕು, ಇನ್ನು ಆಪ್ಷನಲ್ ಟೈಪು, ಹಾಕಲೇಬೇಕು ಅಂತಲೂ ಏನಿಲ್ಲ. ಸ್ವಲ್ಪ ಮೊಟ್ಟೆಗೆ ಉಪ್ಪು ಸೇರಿಸ್ತಿದ್ದೀನಿ, ಸ್ವಲ್ಪ ಹತ್ಕೊಳ್ಳಿ ಮೊಟ್ಟೆಗೆ. ಇವಾಗ ಅನ್ನನ ಸೇರಿಸ್ಕೊಳ್ಳೋಣ. ತುಂಬ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಅನ್ನ ಎಲ್ಲ ಗಂಟಾಗಿದ್ದರೆ ಅಥವಾ ಇದಾಗಿದ್ರೂ ಎಲ್ಲ ಒಡ್ಕೊಳೋ ರೀತಿ. ಫೈನಲಿ ಉಪ್ಪನ್ನ ಮುಂಚೆ ಒಂದು ಸ್ವಲ್ಪ ಹಾಕಿರ್ತೀವಿ, ನೋಡಿ ಹಾಕ್ಕೊಳ್ಳಿ. ನಿಂಬೆಹಣ್ಣು, ಯಾವುದು ಇಲ್ಲ ಅಂದ್ರೂ ನಿಂಬೆಹಣ್ಣನ್ನ ಮಿಸ್ ಮಾಡ್ಕೋಬೇಡಿ. ನಿಂಬೆಹಣ್ಣು ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ಎಗ್ ರೈಸ್ಗೆ. ಕೊತ್ತಂಬರಿ ಫೈನಲ್ಗೆ.